ಸರ್, ಇನ್ನು ಅಗೇನ್ powder ಬಗ್ಗೆ ಹೇಳೋದಾದ್ರೆ ದೊಡ್ಡ ತಾರಾ ಬಳಗ ಇದೆ. ಟ್ರೈಲರ್ ನೋಡಿದಾಗ ಅನ್ಸಿದ್ದೇನೆಂದ್ರೆ ಕಚಗುಳಿ ಕೊಡುವಂತಹ ಅಲ್ಲಲ್ಲಿ ಪಂಚಿಂಗ್ ಡೈಲಾಗ್ಗಳು, ಕಾಮಿಡಿಗಳು. ಸೊ ಮತ್ತೆ ಮತ್ತೆ ನೋಡಬೇಕು ಅಂತ ಟ್ರೈಲರ್ ಅನ್ಸಿದ್ದಿದೆ. ನಾವು ಕೂಡ ಸಿಕ್ಕಾಪಟ್ಟೆ ಟೈಮ್ಸ್ ನೋಡ್ಬಿಟ್ವಿ. ಈ ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಆ್ಯಂಡ್ ಕೆಲವು ನಿಮಗೆ ಶೂಟಿಂಗ್ ಸೆಟ್ಟಲ್ ಆದಂಥ ಒಳ್ಳೆ ಅನುಭವಗಳ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ತಾರಾ ಬಳಗದಲ್ಲಿ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನಿಮಗೆ ದಿಗಂತ್ ಇದ್ದಾರೆ. ದಿಗಂತು ನ್ಯಾಚುರಲಿ ನಿಮ್ಗೆ ಗೊತ್ತು ಒಳ್ಳೆ ನಟ.
ಹೌದು.
ಆಮೇಲೆ ಕಾಮಿಡಿ ತುಂಬ ಚೆನ್ನಾಗಿ ಮಾಡ್ತಾರೆ ಆ್ಯಕ್ಚುಲಿ ಅವ್ರು. Because ನಾವು ನೋಡಿದ್ವಿ, I mean last batches party ಮಾಡಿದ್ದು ಇದ್ರಲ್ಲೂ ಅಷ್ಟೇ. ಆಮೇಲೆ ಎಷ್ಟು ಈಸಿಯಾಗಿ ಅವ್ರ ಪಾತ್ರಕ್ಕೆ ಒಗ್ಕೊಂಬಿಡ್ತಾರೆ ಅಂದರೆ, ಸೊ ನಿಮ್ಗೆ ನಂಬಕ್ಕೆ ಆಗಲ್ಲ, ತುಂಬ ಈಸಿಯಾಗಿ ಮಾಡ್ಬಿಡ್ತಾರೆ. ಸೊ ಇನ್ಕ್ಲೂಡಿಂಗ್ ಧನ್ಯ ಅವರಾಗ್ಬೋದು, ಆಮೇಲೆ ಶರ್ಮಿಳಾ ಅವರಾಗಿರ್ಬೋದು, ಆಮೇಲೆ ರಂಗಾಯಣ ರಘು ನಿಮ್ಗೆ ಗೊತ್ತೇ ಇದೆ.
ಹೌದು.
ಸೊ ಈಗಾಗಲೇ ಈ ವರ್ಷದಾಗಲೇ ಶಾಕಾಹಾರಿ ಬಂದಿದೆ, ಮೂರನೇ ಶ್ರಮ ಬಂದಿದೆ, ಎಲ್ಲೆಲ್ಲೂ ನಗ್ಸಿದ್ದಾರೆ, ಟಗರು ಪಲ್ಯ.
ಹೌದು.
ಸೊ ಇದರಲ್ಲೂ ಅಷ್ಟೇ ಅದೇ ಥರ ಒಂದು ಕಂಟಿನ್ಯೂ ಆಗುತ್ತೆ. ಅಂದರೆ ಶಾಕಾಹಾರಿ ಸೀರಿಯಸ್ ಆಗಿತ್ತು, ಮೂರನೇ ಕೃಷ್ಣಪ್ಪ ಕಾಮಿಡಿ ಇತ್ತು, ಬಟ್ ಇದರಲ್ಲಿ ಸಿಕ್ಕಾಪಟ್ಟೆ ಕಾಮಿಡಿ ಮಾಡಿದ್ದಾರೆ. ಆಮೇಲೆ ಗೋಪಾಲಕೃಷ್ಣ ದೇಶಪಾಂಡೆ ಅವರು ಯೂಶಲಿ ನೀವು ನೋಡಿರೋದೆಲ್ಲ ಸೀರಿಯಸ್ ಆಗಿ ಮಾಡಿರ್ತಾರೆ, ಬಟ್ ಈ ಸಿನಿಮಾಲಿ ಅವರು ಕಾಮಿಡಿ ಮಾಡ್ತಾರೆ. ಅದಾದ ನಂತರ ನಮ್ಮ ರವಿಶಂಕರ್ ಗೌಡ್ರು ಇದ್ದಾರೆ, ಆಮೇಲೆ ನಮ್ಮ ನಾಗಭೂಷಣ್ ಇದ್ದಾರೆ, ಹುಲಿ ಕಾರ್ತಿಕ್ ಇದ್ದಾರೆ, ಆಮೇಲೆ ನಮ್ಮ ಸಕುಟುಂಬ ಸಮೇತ ಭರತ್ ಅಂತ ಇದ್ದಾರೆ, ಅವರಿದ್ದಾರೆ. ಆಮೇಲೆ ಸುಮಾರು ಜನ, I mean ಹೇಳ್ದಂಗೆಲ್ಲ ಒಂದು 10 ಜನ. Because ಈ ಎಲ್ಲರೂ ಹೇಳಿದ್ರು ಏನು ಇಷ್ಟೊಂದು ಸ್ಟಾರ್ ಕಾಸ್ಟ್ ಹಾಕೊಂಡ್ಬಿಟ್ಟಿದ್ದಾರೆ ಅಂತ. ಪ್ರಾಬ್ಲಿ ಈ ಸಿನಿಮಾಗೆ ಪ್ರತಿಯೊಂದು ಪಾತ್ರಗಳು ಇಂಪಾರ್ಟೆಂಟ್. ನೀವು ನೋಡ್ತಿರ್ತಾರೆ ಕ್ಯಾರೆಕ್ಟರ್ಗಳು, ಒಬ್ಬೊಬ್ಬರು ಒಂದು ವೇಷಭೂಷಣ, ಆದರೂ ಒಂದೊಂದು ಐದೈದು ಹತ್ತು ಹಾಕಿದ್ದಾರೆ ವೇಷಗಳು. ಸೊ ಪ್ರಾಬ್ಲಿ ಈ ಸಿನಿಮಾಗೆ ಎಲ್ಲರ ಅವಶ್ಯಕತೆ ಇತ್ತು. ಸೊ ಹಾಗಾಗಿ ಜನಾರ್ದನ್ ಮುಂದೆ ಹೇಳಿದಾಗ ಖಂಡಿತ ಒಂದು ಈ ಪಾತ್ರಗಳಿಗೆ ಅವಶ್ಯಕತೆ ಇದೆ ಅಂತ ತೊಗೊಳ್ಳಿ, ಪರವಾಗಿಲ್ಲ. ಯಾಕಂದರೆ ಸಿನಿಮಾ ಚೆನ್ನಾಗಿ, end of the day cinema ಹೇಗಾಗುತ್ತೆ ಗೊತ್ತಿಲ್ಲ, ಸಿನಿಮಾನ ನಾವು ಆ್ಯಕ್ಚುಲಿ ಚೆನ್ನಾಗಿ ಮಾಡಬೇಕು. I mean result ಗೊತ್ತಿಲ್ಲ.
ಹೌದು.
ನನ್ನ ಪ್ರಕಾರ ಸಿನಿಮಾ ಅಂದರೆ ಸಿನಿಮಾ ಸಿಕ್ಕಿದ್ದನ್ನ ನಿಯತ್ತಾಗಿ ಮಾಡಬೇಕು ಏನೋ.
ಏಯ್ ಸೂಪರ್.
ಸೊ ಹಾಗಾಗಿ ನಾವು ನಮ್ಮ ನಿಯತ್ತನ್ನ ಮಾಡಿರ್ತೀವಿ. ಪ್ರಾಬ್ಲಿ ರಿಸಲ್ಟ್ಸ್ is always ದೇವರ ಒಂದು ಇದು. ನಾವೆಲ್ಲೋ ಏನೋ ತಪ್ಪು ಮಾಡಿದರೆ ಪ್ರಾಬ್ಲಿ ಏನೋ ಆಗಿರುತ್ತೆ, ಚೆನ್ನಾಗಿ ಮಾಡಿದರೆ 100% ಚೆನ್ನಾಗಾಗುತ್ತೆ ಅಂತ ಒಂದು ನಂಬಿಕೆ ಇರ್ತೀವಿ ನಾವು.
ಸರ್, ನಾನು ಆಗಲೇ ಹೇಳ್ತಿದ್ದೆ ನಿಮ್ಮ ಸ್ಟಾರ್ಗಳು, ಯಾಕಂತ ಹೇಳಿದ್ರೆ ನೀವು ತೆರೆ ಹಿಂದೆ ಕೆಲಸ ಮಾಡುವಂಥ ಸ್ಟಾರ್ಗಳು. ಸೊ ನೀವು ಇಂಡಸ್ಟ್ರಿಗೆ ಬಂದು ಸಾಕಷ್ಟು ವರ್ಷಗಳೇ ಆಗಿದ್ದಾವೆ. ಸೊ ಸಾಕಷ್ಟು ಸಿನಿಮಾಗಳಿಗೆ ನಿಮ್ಮ ಕೊಡುಗೆ 100% ತುಂಬಾ ಇದೆ. ಸೊ ನಿಮ್ಮ ಅಲ್ಲಿಂದ ಇಲ್ಲಿ ಅವರಿಗೆ ಜರ್ನಿಯ ಬಗ್ಗೆ ಏನಾದ್ರು ಒಂದು ಒಳ್ಳೆ ವಿಚಾರವನ್ನು ಹಂಚ್ಕೊಳ್ಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಹೇಗಿತ್ತು ನಿಮ್ಮ ಜರ್ನಿ, ಬಣ್ಣದ ಜಗತ್ತಿನ ಈ ಜರ್ನಿ ಬಗ್ಗೆ ಏನಾದ್ರು ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
100% ನಾನು ಆ್ಯಕ್ಚುಲಿ ಏನು ಹೇಳ್ದಂಗೆ ಆಲ್ಮೋಸ್ಟು ಹತ್ತತ್ರ ಒಂದು 20 ಇಯರ್ಸ್ ಬರ್ತಾ ಇದ್ದೇನೆ, ಇನ್ನೂ ಆಗಿಲ್ಲ 20 ಇಯರ್ಸು, 18, ಒಂದು 15 to 18 years ಆಗಿರ್ಬೋದು.
ಹಾಂ.
ಸೊ ನಾನು ಸ್ಟಾರ್ಟ್ ಮಾಡಿದ್ದು ಆ್ಯಕ್ಚುಲಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ. ಸೊ ಪ್ರಾಬ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸ್ಟಾರ್ಟ್ ಮಾಡಿ ಅಲ್ಲಿಂದ ಅಲ್ಲಲ್ಲಿ ಸಣ್ಣ ಪುಟ್ಟ ಆ್ಯಕ್ಟಿಂಗ್ ಮಾಡ್ತಾಯಿದ್ದೆ. ದುಡ್ಡು ಬೇಕಾಗಿತ್ತು ಅವಾಗ, ಇರಲಿಲ್ಲ. ಸೊ ಪ್ರಾಬ್ಲಿ ಏನೋ ಆ್ಯಕ್ಟಿಂಗ್ ಮಾಡ್ತಾಯಿದ್ದೆ, ಅಸಿಸ್ಟೆಂಟ್ ಡೈರೆಕ್ಟರ್ ಆದೆ, ಆಮೇಲೆ ಅಸೋಸಿಯೇಟ್ ಆದೆ, ಕೋ ಡೈರೆಕ್ಟರ್ ಆದೆ, ಡೈರೆಕ್ಷನು ಮಾಡಿದೆ. ಎರಡು ಸಿನಿಮಾ ಗೊತ್ತಿರೋದು ನಿಮಗೆ, ಅಂದರೆ ಒಂದು ಗಣೇಶ್ ಸರ್ ಅವ್ರದ್ದು, ಒಂದು ಶಿವಣ್ಣಂದು. ಅದಾದಮೇಲೆ ಮಧ್ಯದಲ್ಲಿ ಕಾಸ್ಟ್ಯೂಮ್ ಡಿಸೈನಿಂಗ್ ಮಾಡ್ತಾಯಿದ್ದೆ. ಪ್ರತಿ ಮೀನ್ ಆಲ್ಮೋಸ್ಟ್ ಎಲ್ಲರಿಗೂ ಮಾಡಿದ್ದೀನಿ, ಹೀರೋ ಹೀರೋಯಿನ್ಸ್ ನಮ್ಮ ಏನಿತ್ತು ಆ ಜರ್ನಿಯಲ್ಲಿ ಪ್ರತಿಯೊಬ್ಬರಿಗೂ ಇತ್ತು. ಅದಾದಮೇಲೆ ಆಫ್ಟರ್ ಡೈರೆಕ್ಷನ್ನು ಬಂಗಾರ ಸಣ್ಣ ಬಂಗಾರದ ಮನುಷ್ಯ ಆದಮೇಲೆ 17ರಲ್ಲಿ ಅದೇ ನಾನು ಕಾರ್ತಿಕ್ಕು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಾಗ, I mean business ಇದು ಇರಲಿ ಜೊತೆಯಲ್ಲಿ ಅಂತ ಹೇಳಿದಾಗ ಡಿಸ್ಟ್ರಿಬ್ಯೂಷನ್ ಓಪನ್ ಮಾಡಿದ್ದು. ಡಿಸ್ಟ್ರಿಬ್ಯೂಷನ್ ಓಪನ್ ಮಾಡಿದ್ವಿ, ದೇವ್ರ ದಯೆಯಿಂದ ಅಲ್ಲೂ ನಮ್ಗೆ ಚೆನ್ನಾಗಿ ಬಂತು. ತದಾದ ನಂತರ ನಮ್ಮ ಫಸ್ಟ್ ಪ್ರೊಡಕ್ಷನ್ ರತ್ನ ಪ್ರಪಂಚ ಮಾಡಿದ್ವಿ, ಆಮೇಲೆ ಹೊಯ್ಸಳ ಮಾಡಿದ್ವಿ. ಈಗ ಇದು ಮೂರನೇ ಸಿನಿಮಾ, ನೆಕ್ಸ್ಟು ಉತ್ತರಾಖಂಡ ಇದೆ.
ಸೊ ಈ ಥರ ಜರ್ನಿ ಹೋಗ್ತಾ ಇದೆ. ಇದೆಲ್ಲರೂ ಮಧ್ಯ ನಂಗೆ ಸಿಗೋರೆಲ್ಲ ಕೇಳ್ತಾ, ಆ್ಯಕ್ಚುಲಿ ತುಂಬ ತುಂಬ ಮೀಡಿಯಾವರು ಜಾಸ್ತಿ ಕೇಳ್ತಿರ್ತಾರೆ, ನೀವು ಯಾವ ಡೈರೆಕ್ಷನ್ ಮಾಡ್ತೀರಾ ನಮ್ಗೆ ಹೇಳಿ ಅಂತ.
ಅದೇನೆ.
ಅದನ್ನು ಖಂಡಿತ ಮಾಡ್ಬೇಕಂತ ಇದ್ದೀನಿ ಪ್ರಾಬ್ಲಿ ಈ ವರ್ಷ ಅಥವಾ ನೆಕ್ಸ್ಟ್ ಇಯರ್. ಯಾಕಂದರೆ ನಾವು ಅದಾದ ಅದು ಆ್ಯಕ್ಚುಲಿ ನಾನು ಡೈರೆಕ್ಟರ್ ಆಗೋಂತ ಬಂದಿದ್ದು. ನಾನು ಆ್ಯಕ್ಚುಲಿ ಮಾಡಿದೆ, ಮೀನ್ ದೇವರದಿಂದ ಅದು ಮಾಡಿದೆ.
ಹೌದು. ಹಾಂ.
ಬಟ್ ಅಗೇನ್ ಎಲ್ಲೋ ಒಂದು ಕಡೆ ಇರುತ್ತಲ್ವ, ನಾನು ಅದು ಮಾಡಬೇಕು ಮಾಡಬೇಕು ಅಂತ.
ಹೌದು ಸರ್.
ಖಂಡಿತ ಪ್ರಾಬ್ಲಿ ಈ ವರ್ಷ ಎಂಡ್ ಅಥವಾ ನೆಕ್ಸ್ಟ್ ಇಯರಲ್ಲಿ.
ಯಾವ ಸ್ಟಾರ್ ನೆನಪು ತಲೆಯಲ್ಲಿ ಇಟ್ಕೊಂಡಿದ್ರೆ ಸರ್, ಇವ್ರಿಗೆ ಮಾಡಬೇಕು ಅಂತ ಇರುತ್ತೆ ಕತೆ ಇರುವಾಗ?
ಈ ಅದು ಅದು ಗೊತ್ತಿಲ್ಲ ಪಾಪ. ಸಿ, ನಾನು ಇವಾಗ ನಾನು ಅನ್ಕೊಳ್ಳೋದು ದೊಡ್ಡದಲ್ಲ, ಪಾಪ ಅವ್ರು ಫ್ರೀ ಇರಬೇಕಲ್ವ.
ಹೌದು.
ಸೊ ಹಂಗಾಗಿ ಪ್ರಾಬ್ಲಿ ನೋಡೋಣ, ಅದೆಲ್ಲ ರೆಡಿ ಆದಮೇಲೆ ಆ ಟೈಮ್ಗೆ ಪಾಪ ಯಾರು ಫ್ರೀ ಇರ್ತಾರೋ, ಆಮೇಲೆ ನಮ್ಮ ಕತೆಗೆ ಯಾರು ಹೋಗ್ತಾರೋ ಅದು ನೋಡಿಕೊಂಡು ಖಂಡಿತ ಮಾಡೋಣ ಅಂತ.
ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.